ನಮಸ್ಕಾರ. ಬೆಸಗರಹಳ್ಳಿ ರಾಮಣ್ಣ ಅವರು ಬರೆದಂಥ ಕಥೆ ಗರ್ಜನೆ. ಪ್ರಮುಖವಾಗಿ ಬಂಡಾಯದ ಹಿನ್ನೆಲೆಯಲ್ಲಿ ಬರೆಯುವಂಥ ಬೆಸಗರಹಳ್ಳಿ ರಾಮಣ್ಣ ಅವರು ಗರ್ಜನೆ ಅನ್ನುವಂಥದ್ದನ್ನು ಕೂಡ ಏನು ಅಂತಂದರೆ ಅದೇ ನೆಲೆಯಲ್ಲಿ ಬರೆಯುವಂಥದ್ದು. ಮದುವೆಯ ಮಾತುಕತೆ ಬಗ್ಗೆ ಪ್ರಾರಂಭ ಆದಂಥ ಕಥೆ ಆ ಕಥಾನಾಯಕನ ಹುಟ್ಟು, ಮೂಲ ಅಥವಾ ಅಸ್ಮಿತೆಯನ್ನು ತಿಳ್ಕೊಳ್ಳೋದ್ರ ಬಗ್ಗೆ ಅಥವಾ ಪ್ರಶ್ನೆ ಮಾಡೋದ್ರ ಬಗ್ಗೆ ಹುಟ್ಟಿದಾಗ ಆತನ ಮನಸ್ಸಿನಲ್ಲಿರುವಂಥ ಭಾವನೆಗಳು, ಆತನ ಪ್ರತಿಕ್ರಿಯೆಗಳು ಹೇಗಿರ್ತವೆ ಅನ್ನುವಂಥದ್ದನ್ನು ರಾಮಣ್ಣ ಅವರು ಕಥೆ ಮೂಲಕ ಹೇಳ್ತಾ ಹೋಗ್ತಾರೆ. ಅತ್ಯಂತ ಸರಳ ಮತ್ತು ಸುಂದರವಾದಂಥ ಕಥೆ ಅಂತ ಹೇಳ್ಬಹುದು. ನಾವು ಯಾವಾಗ ಒಬ್ಬ ಮನುಷ್ಯ ತಾಳ್ಮೆಯಿಂದ ಇರ್ತಾನೆ, ಆದರೆ ಯಾವಾಗ ಆತನಿಗೆ ತನ್ನ ಹುಟ್ಟು, ತನ್ನ ಅಸ್ಮಿತೆ, ತನ್ನ ಗುರುತಿನ ಬಗ್ಗೆ ಪ್ರಶ್ನೆ ಬಂದಾಗ ಖಂಡಿತವಾಗ್ಲೂ ಆತ ಅಲ್ಲಿ ಸಿಡಿದು ಹೇಳ್ತಾನೆ, ಬಂಡಾಯ ಹೇಳ್ತಾನೆ ಅನ್ನುವಂಥದ್ದನ್ನು ಕತೆ ಮೂಲಕ ಹೇಳ್ತಾ ಹೋಗ್ತಾರೆ. ಮೊದಲನೇದಾಗಿ ನಾವು ಇಲ್ಲಿ ಕಥೆಗಾರರ ಪರಿಚಯವನ್ನು ಮಾಡ್ಕೊಳ್ಳೋಣ. ಕನ್ನಡದ ಪ್ರಮುಖ ಕಥೆಗಾರರಲ್ಲಿ ಬೆಸಗರಹಳ್ಳಿ ರಾಮಣ್ಣ ಅವರು ವಿಶೇಷ ಸ್ಥಾನವನ್ನು ಪಡೀತಾರೆ. ದಲಿತ ಜನಾಂಗದ ಅಥವಾ ಹಿಂದುಳಿದ ಜನಾಂಗದ ನೋವು, ಅಸಹಾಯಕತೆ, ಅವ್ರ ಮೇಲೆ ಆಗ್ತಿರುವಂಥ ಶೋಷಣೆ ಕುರಿತು ಸಾಕಷ್ಟು ಅವರು ಸಾಹಿತ್ಯವನ್ನು ರಚನೆ ಮಾಡಿರುವಂಥದ್ದನ್ನು ನಾವು ನೋಡಬಹುದು. ಇವರ ಕೃತಿಗಳನ್ನು ಗಮನಿಸಿದಾಗ ನೆಲದ ಸಿರಿ, ಒಂದು ಹುಡುಗನಿಗೆ ಬಿದ್ದ ಕನಸು, ಸುಗ್ಗಿ ಇವರು ಅವ್ರು ಬರೆದಂಥ ಪ್ರಮುಖ ಕಥಾ ಸಂಕಲನಗಳು. ತೋಳಗಳ ನಡುವೆ ಇದು ಅವ್ರು ಬರೆದಂಥ ಕಾದಂಬರಿ, ಶೋಕಗೀತೆ ಒಂದು ಕವನ ಸಂಕಲನ, ಕನ್ನಂಬಾಡಿ ಅವರ ಸಮಗ್ರ ಕಥೆಗಳ ಸಂಕಲನ. ಅಷ್ಟರ ಜೊತೆಗೆ ಸುಗ್ಗಿ, ದೇವರ ಹೂವು, ಗರ್ಜನೆ, ಕಕರ್ನ ಯುಗಾದಿ, ಒಂದು ಹುಡುಗನಿಗೆ ಬಿದ್ದ ಕನಸು, ಚಲುವು ಪರಂಗಿ ಗಿಡಗಳು, ಗಾಂಧಿ ಪ್ರಜಾಪ್ರಭುತ್ವ ಮತ್ತು ಮೂರು ಮಂಗಗಳು ಮುಂತಾದಂಥ ಪ್ರಸಿದ್ಧ ಕಥೆಗಳನ್ನು ಇವರು ಬರೀತಾರೆ. ಮುಖ್ಯವಾಗಿ ಆಗಲೇ ಹೇಳಿದ ಹಾಗೆ ಏನು ಅಂದ್ರೆ ಬಂಡಾಯದ ನೆಲೆಯಲ್ಲಿಯೇ ಎಲ್ಲ ಕಥೆಗಳಿವೆ. ಹಾಗೆ ಹಳ್ಳಿಗರ ಮತ್ತು ಆ ಹಿಂದುಳಿದ ವರ್ಗದವರ ನೋವಿನ ಧ್ವನಿಯಾಗಿ ಜನರಲ್ಲಿ ಪ್ರಜ್ಞೆ ಮೂಡಿಸುವಂಥ ಕಥೆಯನ್ನು ಬೆಸಗರಹಳ್ಳಿ ರಾಮಣ್ಣ ಅವರು ಬರೀತಾರೆ. ಇವತ್ತಿನ ಕತೆ ಕೂಡ ಏನು ಅಂದರೆ ಅದೇ ನೆಲೆಯಲ್ಲಿರುವಂಥದ್ದನ್ನು ನಾವು ಗಮನಿಸ್ತೀವಿ.
ತಲೆ ಮೇಲೆ ಜೋಳದ ಕಡ್ಡಿಯ ಹೊರೆಯನ್ನ ಹೊತ್ತು ಪಟೇಲ್ರ ಮನೆ ಕಡೆ ನಡೀತಾ ಇದ್ದ ನಮ್ಮ ಕಥಾನಾಯಕ ಮರಿನಂಜ ಅಂತ. ಊರಿನ ಮುಂದಿನ ಕೆರೆ ಬಾವಿಯಿಂದ ಸಿಹಿ ನೀರಿನ ಕೊಡಗಳನ್ನು ಹೊತ್ಕೊಂಡು ಕುಲುಕ್ತಾ ನಡೀತಾ ವಯ್ಯಾರವನ್ನ ಮಾಡ್ತಾ ಯಾರೋ ಎದುರಿಗೆ ಬರೋ ಥರ ಕಾಣಿಸ್ತು. ಬರುತ್ತಿರೋರು ಯಾರು ಅಂತ ಆತನ ಮನಸ್ಸಿನಲ್ಲಿ ಪ್ರಶ್ನೆ ಮೂಡಿದಾಗ ಬರ್ತಿದ್ದಂಥ ಆ ಮಹಿಳೆ ಆತನ ಹತ್ರ ಹತ್ರನೇ ಬಂದ್ಲು. ಅವಳು ಬೇರೆ ಯಾರೂ ಅಲ್ಲ, ನಿಂಗಣ್ಣನ ಮಗಳು ಪಾರ್ವತಿ ಅಂತ ಅವಳ ಹೆಸರು. ಕಥೆ ನಾಯಕಿ ಅಂತ ಹೇಳ್ಬೋದು. ಇನ್ನೂ ಹರೆಯದ ಹುಡುಗಿ, ಅತ್ಯಂತ ಅಚ್ಚುಕಟ್ಟಾದ ಮೈಕಟ್ಟು, ತಲೆ ಮೇಲೊಂದು ಸೊಂಟದ ಮೇಲೊಂದು ತುಂಬಿದ ನೀರಿನ ಕೊಡಗಳನ್ನು ಹೊತ್ತಿದ್ದಾಳೆ. ಆಕೆ ಹಣೆ ಮೇಲೆ ಬೆವರಿನ ಹಣಿಗಳು, ದುಂಡಾದಂಥ ಮುಖ, ಅದಕ್ಕೊಪ್ಪುವಂಥ ಮೂಗು, ತುಟಿಗಳು, ಹೀಗೆ ನೋಡೋದಕ್ಕೆ ಸುಂದರಿಯಾಗಿದ್ಲು ಅನ್ನುವಂಥದ್ದನ್ನ ಹೇಳ್ತಾರೆ ಇಲ್ಲಿ ಲೇಖಕರು. ಆಕೆನೇ ನೋಡ್ತಾ ನಿಂತಂಥ ಮರಿನಂಜನಿಗೆ ನೋಡ್ರಿ, ಆತನ ಎದೆಗೆ ಏನು ಅಂದ್ರೆ ನೆಲಕ್ಕೆ ನೇಗಿಲು ಹೂಡಿದ ಹಾಗೆ ಸಂತೋಷ ಆಯಿತು ಅಂತ. ಆಕೆ ನೋಡಿದಾಗ ಆತನಿಗೆ ಬಹಳಷ್ಟು ಸಂತೋಷ ಆಯಿತು ಅಂತ ಹೇಳಿ ಇಲ್ಲಿ ಹೇಳ್ತಾರೆ. ಇದೇನು ಹಿಂಗ್ ನೋಡ್ತೀಯಾ, ಗುರ್ತು ಸಿಗ್ಲಿಲ್ವಾ ಎಂದು ಆಕೆ ಅವನನ್ನ ದೃಷ್ಟಿಸಿ ನೋಡ್ತಾಳೆ. ಅವನು ಆಕೆ ನೋಡ್ತಾ ಹಾ ಹ್ಞೂ ಅಂತ ಅನ್ನೋದ್ರಲ್ಲೇ ಅವಳು ತನ್ನ ಮನೆ ಕಡೆಗೆ ಹೊರಟಿದ್ಲು. ಮುಂದೆ ಆಕೆ ಸಾಗಿದ ಹಾಗೆ ಸಾಗಿದ ಹಾಗೆ ಆಕೆ ರೂಪವೇ ಮರಿನಂಜನ ಕಣ್ಣುಗಳಲ್ಲಿ ಕುತ್ಕೊಂಡ್ಬಿಟ್ಟಿತ್ತು. ಸಂಜೆ ಹುಲ್ಲುಗಳನ್ನು ತಂದು ಹಾಕಿ ದನದ ಕೊಟ್ಟಿಗೆಯಲ್ಲಿ ಹಾಕ್ದ ಅದನ್ನೆಲ್ಲ. ಹಾಗೆ ಕುರಿಗಳನ್ನ ಲೆಕ್ಕ ಮಾಡ್ತಾ ಇದ್ದ ಕಾಯ್ಕೊಂಡು ಹೋಗೋದಕ್ಕೆ. ಕುರಿ ಕಾಯುವಂಥ ಬೆಣಚನಿಗೆ ಆ ಟಗರುಗಳಿಗೆ ಹುರುಳಿ ಹಾಕೋದಕ್ಕೆ ಹೇಳಿ ತನ್ನ ಮನೆ ಬಾಗಿಲಿಗೆ ಬಂದು ನಿಂತ ಮರಿನಂಜನಿಗೆ ಒಂದು ರೀತಿ ಆಶ್ಚರ್ಯ ಕಾದಿತ್ತು. ಆತನ ಮನೆ ಮುಂದೆನೆ ಪಾರ್ವತಿಯ ಮನೆ. ಆಕೆ ಮನೆ ಮುಂದೆಲ್ಲರೂ ಜನ ಸೇರಿದ್ರು. ಹಾಗೆ ಜೋರ್ ಜೋರಾಗಿ ಮಾತನಾಡುವಂಥ ಸದ್ದು ಕೇಳಿಸ್ತಾ ಇತ್ತು. ಅವನಿಗೇನು ಅನ್ನಿಸ್ತು ಅಂದ್ರೆ, ಪಾರ್ವತಿ ಅಪ್ಪನಿಗೇನಾದರೂ ಹುಷಾರಿಲ್ಲೇನೋ ಅಂತ, ಮತ್ತೇನಾದ್ರು ತೊಂದರೆ ಆಯ್ತೇನೋ ಅಂತ ಅನುಮಾನದಿಂದಲೇ ಆಕೆ ಮನೆ ಕಡೆಗೆ ಬರೋದಕ್ಕೆ ಶುರು ಮಾಡ್ದ. ಪಾರ್ವತಿ ಮನೆ ಕಡೆಗೆ ಹೋಗ್ತಿದ್ದ ಹಾಗನೇ ಊರಲ್ಲಿರುವಂಥ ಒಬ್ಬ ಮಹಿಳೆ ಗಿರಿಗಕ್ಕ ಅಂತ ಹೇಳಿ ಆಕೆನ ನೋಡಿ, ಗಿರಿಗಕ್ಕ ಏನಿದು ಅಂತ ಕೇಳ್ತಾನೆ. ಅದಕ್ಕೆ ಅವಳು ಹೇಳ್ತಾಳೆ, ಏನಾರ ಆಗಲಿ ನಿನಗ್ಯಾಕೋ ಕುರಿ ನಂಜ ಅಂತ. ಈತ ಕುರಿಗಳನ್ನು ಕಾಯ್ತಾ ಇದ್ದ ಅಂತ ಬರೀ ಮರಿ ನಂಜ ಅಂತ ಅಷ್ಟೇ ಹೆಸರಲ್ಲ, ಈತನ ಕುರಿ ನಂಜನು ಅಂತ ಕರಿತಾ ಇದ್ರು. ಅದೇನು ಹೇಳಂತೆ, ಅದೇನಾಯ್ತು ಹೇಳಿರ್ಲಿ ಅಂತಂದ.
ಅದಕ್ಕೆ ಅವಳು ಹೇಳ್ತಾಳೆ, ಪಾರ್ವತಿ ಮೈನರ್ದವಳೆ, ಗೂಡ್ಲು ಕೂಡ್ತಾವ್ರೆ, ಮದುವೆ ಆದಿಯಾ, ಗಂಡಸುತನ ಇದ್ದಾದ ನಿಂಗೆ ಥೂ ಎಂದು ಬೀದಿಯಲ್ಲಿ ಎಲ್ಲರಿಗೂ ಕಾಣುವಂತೆ ಕೆನ್ನೆ ತಿವಿದಳು. ಆ ಪಾರ್ವತಿ ಮೈ ನೆರೆದಿದ್ಲು ಅಂತ ಅಂದರೆ ದೊಡ್ಡವಳಾಗಿದ್ಲು, ಮ್ಯಾಚೂರ್ಡ್ ಆಗಿದ್ಲು ಅಂತ. ಅವಳನ್ನ ಅಲ್ಲಿ ಒಂದು ರೀತಿ ಗುಡ್ಲು ಕೂಡಿಸೋದು ಅಂದ್ರೆ ಮಂಟಪ ಮಾಡಿ ಆಕೆನ ಕೂಡಿಸಿ ಆರತಿ ಮಾಡುವಂಥದ್ದು ಇದೊಂದು ಸಂಪ್ರದಾಯ ಇದೆ. ಆಕೆನ ಅವಾಗೆಲ್ಲ ಏನು ಅಂತಂದರೆ ಆ ರೀತಿ ಒಂದು ವ್ಯವಸ್ಥೆ ಇತ್ತು, ಮಂಟಪ ಕೂಡಿಸಿ ಆಕೆ ಆರತಿ ಮಾಡುವಂಥದ್ದು. ಅವಳು ನೀನು ಮದುವೆ ಆಗ್ತೀಯಾ, ನಿನ್ನ ಗಂಡಸ್ತನ ಇದೆನಾ ಅಂತ ಆಕೆ ಬೀದಿಲಿ ಎಲ್ಲರಿಗೂ ಕೇಳಿಸೋ ಹಾಗೆ ಆತನ ಕೆನ್ನೆಯನ್ನು ಚಿವಿಟಿ ಹೋಗ್ತಾ ಇರ್ತಾಳೆ. ಕುರಿ ನಂಜನೋ ಮರಿ ನಂಜನೋ ಗೊತ್ತಾಯ್ತದೆ, ಆಮೇಲೆ ಮೊದಲು ಹೆಣ್ಣು ಕೊಡಿಸು ಅಂತ ಹೇಳಿ ಈತನು ಧೈರ್ಯದಿಂದ ಹೇಳಿಯೇ ಬಿಟ್ಟ. ಅಂಥ ಚಂದೋಳಿ ಚಲುವೇನ ನಿನ್ನಂಥವ್ನ ಮದುವೆ ಆಗೋದಕ್ಕೆ ಸಾಧ್ಯನಾ? ಅಷ್ಟಕ್ಕೂ ನಿನಗೆ ಹಿಂದು ಮುಂದೆ ಇಲ್ಲದೆ ಇರುವಂಥ ಹಾದರಕ್ಕೆ ಹುಟ್ಟಿದವನು ಅನ್ನೋಂಥ ಶಬ್ದದಿಂದ ಅವಳು ಆತನನ್ನು ಬೈತಾಳೆ. ಮತ್ತೆ ಜೋರಾಗಿ ಕೆನ್ನೆಯನ್ನು ತಿವಿದು ಆತನಿಗೆ ಬೈದಾಗ ಅಲ್ಲಿ ಸುತ್ತಮುತ್ತ ಇರುವಂಥ ದೊಡ್ಡವರು, ಚಿಕ್ಕ ಮಕ್ಕಳು ಎಲ್ಲರೂ ಕೂಡ ಏನು ಅಂದ್ರೆ ನಗ್ತಾರೆ. ಅಂದರೆ ಆಕೆ ಬೈದದ್ದು ನೀನು ಹುಟ್ಟಿದ ಯಾವುದೋ ಒಂದು ಅನೈತಿಕ ಸಂಬಂಧಕ್ಕೆ ಅನ್ನುವಂಥ ಅರ್ಥದಲ್ಲಿ. ಇದೆಲ್ಲವೂ ಆತನಿಗೆ ಏನು ಅನಿಸುವುದೇ ಇಲ್ಲ. ಆತನಿಗೆ ಆ ಸಮಯದಲ್ಲಿ ಏನು ತಿಳಿಯೋದೇ ಇಲ್ಲ. ಯಾವುದನ್ನ ಲೆಕ್ಕಿಸದೆ ಆತ ಮತ್ತೆ ಆಕೆ ಮನೆ ಮುಂದೆ ಹೋಗ್ತಾನೆ, ಪಾರ್ವತಿಯ ಮನೆ ಮುಂದೆನೇ ಹೋಗ್ತಾನೆ. ಆಕೆ ಮನೆ ಮುಂದೆ ಹೋದಾಗ ಇರುವಂಥ ದೃಶ್ಯ ಏನು ಅಂದ್ರೆ, ಆಕೆ ಮಡಲಿಗೆ ಕೊಬ್ಬರಿ, ಅಕ್ಕಿ, ಚಿಗಳಿ ತುಂಬಿಸಿ ಆ ಸೊಪ್ಪಿನ ಗುಡಿಸಲಿ, ಅಂದ್ರೆ ಒಂದು ಮಂಟಪ ಅಂತ ಹೇಳಿದ್ನಲ್ಲ, ಬಡವರಾಗಿರೋದ್ರಿಂದ ಆ ಸೊಪ್ಪಿನ ಮಂಟಪವನ್ನೇ ಮಾಡಿದ್ರು. ಆಕೆ ನಾಚಿಕೆಯಿಂದ ತಲೆ ತಗ್ಗಿಸಿ ಸಂಭ್ರಮದಿಂದ ಕೂತಿದ್ಲು. ಮೊದಲೇ ಆಕೆ ಬಗ್ಗೆ ಒಂದು ಚಿತ್ರಣವನ್ನ ಇಟ್ಕೊಂಡಂಥ ಆ ಮರಿನಂಜನಿಗೆ ಆಕೆ ಬಗ್ಗೆ ಇನ್ನಷ್ಟು ಏನು ಅಂತಂದ್ರೆ ಅಲ್ಲಿ ಪ್ರೀತಿ ಹುಟ್ಕೊಂತು. ಉಂಡು ಇನ್ನ ತನ್ನ ಹಟ್ಟಿಯಲ್ಲಿ, ಹಟ್ಟಿ ಅಂದ್ರೆ ಮನೆಯ ಹಿಂದೆ ಕಣಜ ಹಾಕಿದ್ದ, ಧಾನ್ಯದ ಕಣಜ, ಆ ಕಣಜಕ್ಕೆ ಹೊರಗೆ ಕುತ್ಕೊಂಡು ಬೀಡಿ ಸೇತ ಇನ್ನೇನು ಮಲ್ಕೋಬೇಕು ಅಂತ ಬೆಣಚ ತಯಾರಿಯನ್ನ ನಡೆಸಿದ್ದ. ಆಗ ಮರಿನಂಜ ಆತನನ್ನ ಕರೀತಾನೆ, ಇಲ್ಲಿ ಬಾ ವಸಿ ನನ್ನ ಬೆನ್ನನ್ನ ಕೆರಿ ಅಂತ ಹೇಳಿ. ಬೆಣಚ ಎಲ್ಲಿ ಇಲ್ಲಿ ಬೆನ್ ತಿರುಗಿಸು ಅಂತ ಹೇಳಿದಾಗ ಆತ ತಿರ್ಕೊಂಡು ಕುತ್ಕೊತಾನೆ. ಈತ ಬೆಣಚ ಆತನ ಬೆನ್ನನ್ನ ಕೆರೆಯೋದಕ್ಕೆ ಪ್ರಾರಂಭ ಮಾಡ್ತಾನೆ. ಕೆರಿತಾ ಮರಿನಂಜನಿಗೆ ಕೇಳ್ತಾನೆ, ಏನಣ್ಣ ಇವತ್ತು ಪಾರ್ವತಿ ಗುಡ್ಡು ಕೂಡಿ ಪದ ಹೇಳಿ ಕಡಲೆಪುರಿ ಕೊಟ್ರಲ್ಲ ಯಾಕೆ ಅಂತ. ಎಲ್ಲ ಪಾರ್ವತಿ ಸುತ್ತ ಹೆಣ್ಮಕ್ಳು ಸುಮಂಗಲಿಯರು ಕುತ್ಕೊಂಡಿದ್ರು, ಹಾಡ ಹಾಡ್ತಾ ಇದ್ರು. ಹಾಗೆ ಎಲ್ಲರಿಗೂ ತಿನ್ನೋದಕ್ಕೆ ಕಡಲೆಪುರಿ ಅಂತ, ಕಡಲೆಪುರಿ ಅಂದ್ರೆ ನಾವು ಈ ಕಡೆ ಚುರ್ಮುರಿ ಅಂತ ಹೇಳ್ತೀವಿ, ಕೊಟ್ರಲ್ಲ ಯಾಕೆ ಅಂತ ಪ್ರಶ್ನೆ ಮಾಡ್ತಾನೆ. ಅದಕ್ಕೆ ಆ ಮರಿನಂಜ ಹೇಳ್ತಾನೆ, ಮೈನೆರೆದ್ರೆ ಗುಡ್ಲು ಕೂಡ್ತಾರಲ್ಕೆ ಬೆಣಚ, ಆಕೆ ಮೈನರ್ತಾಳ ಅಂದ್ರೆ ದೊಡ್ಡವಳಾಗಿದ್ದಾಳೆ, ಅದಕ್ಕೆ ಆ ರೀತಿ ಮಾಡ್ತಾರೆ ಅಂತ ಹೇಳ್ದ. ಅದಕ್ಕೆ ಆ ಬೆಣಚ ಪ್ರಶ್ನೆ ಮಾಡ್ತಾನೆ, ಮೈನರಿಯೋದು ಅಂದ್ರೆ ಏನಣ್ಣ ಅಂತ. ಮರಿನಂಜನಿಗೆ ನಗು ಬಂತು ಅದನ್ನು ಕೇಳಿ.
ಮೆಲ್ಲಗೆ ಆ ಮರಿನಂಜ ನಕ್ಕೋತ್ ಹೇಳ್ತಾನೆ, ನಿನ್ನಂಥ ಎಳೆ ಹುಡುಗನಿಗೆ ಅದೆಲ್ಲ ಅರ್ಥ ಆಗಂಗಿಲ್ಲ, ಆ ಸುದ್ದಿ ಬೇಡ ನಿನಗ ಅಂತ, ನಾನು ಸುಮ್ಮನೆ ನನ್ನ ಬೆನ್ ಕೆರಿ ಅಂತ ಹೇಳಿ ಸುಮ್ಮನೆ ಕೂಡಿಸ್ತಾನ ಆತನ್ನ. ನಂತರ ಸಾಕು ಹೋಗು, ನಾನೇನು ಮಲ್ಕೋತೀನಿ ಅಂತ ಮಲ್ಕೋಬೇಕು ಅಂತ ಹೋದಾಗ ಈ ಕಡೆ ಬೆಣಚನು ಕೂಡ ತನ್ನ ಕಂಬಳಿಯನ್ನು, ಹಳೆ ಕಂಬಳಿಯನ್ನ ತನ್ನ ಕುತ್ತಿಗೆಯವರೆಗೆ ಹೊತ್ಕೊಂಡು ಅದೇನು ಅಂತ ನಾಳೆ ಹೇಳು ಅಂತ ಮತ್ತೆ ಆತನ್ನ ಕೆಣಕಿದ ಹಾಗೆ ಮಾಡ್ತಾನೆ ಮರಿನಂಜನನ್ನ. ಆವಾಗ ಮರಿನಂಜ ಕೊಟ್ರೆ ಮೊಟ್ಟೆ ಇಕ್ಕೋಬೇಕು ನೋಡು ಅಂತ ಹೇಳಿ ಇನ್ನು ಆತನ ಹೊಡಿಬೇಕು ಅಂತ ಮೇಲೆ ಏಳೋ ರೀತಿ ಮಾಡ್ತಾನೆ. ಅದಕ್ಕೆ ಆ ಬೆಣಚ ಆತನ ಇಲ್ಲ ಇಲ್ಲ, ಇನ್ನೊಂದ್ಸತಿ ಈ ಪ್ರಶ್ನೆ ನಾನು ಎತ್ತೋದಿಲ್ಲ ಅಂತ ಹೇಳಿ ತನ್ನ ಕಂಬಳಿನ ಪೂರ್ತಿಯಾಗಿ ಎಳ್ಕೊಂಡು ಅಲ್ಲಿ ಗೊರಕೆ ಹೊಡಿತಾ ತನ್ನ ಮಲ್ಗೋರ್ ಥರ ನಟನೆಯನ್ನ ಪ್ರಾರಂಭಿಸ್ತಾನೆ. ಈ ಕಡೆ ಮರಿನಂಜ ಆ ದೀಪ ಹಚ್ಚಿ ಚಾಪೆ ಮೇಲೆ ಮಲ್ಕೊಂಡ. ಅಷ್ಟೊತ್ತವರೆಗೂ ಆತನಿಗೆ ಸಾಕಷ್ಟು ಖುಷಿ ಇತ್ತು, ಆ ಪಾರ್ವತಿಯ ಬಗ್ಗೆ ಆಗಿರ್ಬೋದು, ಆಕೆಯ ಬಗೆಗೆ ತನ್ನ ಭಾವನೆಗಳ ಬಗ್ಗೆ ಆಗಿರ್ಬೋದು. ಆದರೆ ಇದ್ದಕ್ಕಿದ್ದ ಹಾಗೆ ಆತನಿಗೆ ನೆನಪಾಗಿದ್ದು ಗಿರಿಗಕ್ಕಮ್ಮ ಆಡಿದಂತಹ ಮಾತುಗಳು. ಇಲ್ಲಿವರೆಗೂ ಇದ್ದಂಥ ಆ ಖುಷಿ ಆಕೆ ಆಡಿದಂಥ ಮಾತುಗಳಿಂದ ಎಲ್ಲ ಕರಗಿ ಹೋಗ್ಬಿಡ್ತು. ತನ್ನ ಹುಟ್ಟಿನ ಹಿನ್ನೆಲೆಯ ಬಗ್ಗೆ ವಿಷಾದವಾದಂಥ ಇತಿಹಾಸನ ಆತನ ಎದುರು ನಿಂತು. ಯಾಕಂದ್ರೆ ತಾನು ಹುಟ್ಟೋದಕ್ಕೆ ಮುಂಚೆನೇ ಆತ ತಂದೆಯನ್ನು ನೋಡಿರಲಿಲ್ಲ. ಹುಟ್ಟಿ ಆದ ನಂತರ ಆ ತಾಯಿನೂ ಕೂಡ ಏನು ಅಂದ್ರೆ ಸತ್ತು ಹೋಗಿದ್ಲು. ಈಗ ಆತ ಒಬ್ಬ ಅನಾಥನಾಗಿದ್ದ. ಅವಳು ಮರಿನಂಜ ಅಂತ ಹೆಸರಿಡು ನಂತರ 3 ವರ್ಷಗಳವರೆಗೂ ಕುರಿ ಕಾಯೋದೇ ಅವನ ಕೆಲಸ ಆಗಿತ್ತು. ಅದಕ್ಕೆ ಆತನನ್ನ ಕುರಿನಂಜ ಅಂತ ಹೇಳಿ ಕರಿತಾ ಇದ್ರು. ಎಲ್ಲರೂ ಆತನ ಜುಟ್ಟು ಹಿಡಿದು ಹಂಗಿಸಿದಾಗ ಊರಿನ ಮುಂದಿನ ಬಸವನ ಗುಡಿಯ ಮೇಲೆ ಕುದುರೆ ಕಲ್ಲಿನಲ್ಲಿ ಕೂತು ಅತ್ತಂಥ ಎಲ್ಲ ದಿವಸಗಳು ಆತನಿಗೆ ನೆನಪಾಯಿತು. ಯಾಕಂತ ತನ್ನ ಅಸ್ತಿತ್ವದ ಪ್ರಶ್ನೆ, ತನ್ನ ತಂದೆ ಯಾರು ಅನ್ನುವಂಥದ್ರ ಪ್ರಶ್ನೆ, ಹಳ್ಳಿಯಲ್ಲಿರುವಂಥ ಆತನ ಜೊತೆಗಾರರು ಅಥವಾ ಊರಲ್ಲಿರುವಂಥ ಹಿರಿಯರು ಅಥವಾ ಯಾರೋ ವಯಸ್ಕರು ಆತನನ್ನ ನಿನ್ನ ತಂದೆ ಯಾರು ಅಂತ ಪ್ರಶ್ನೆ ಮಾಡಿದಾಗ ಅಥವಾ ಆತನನ್ನ ಕೆಣಕಿದಾಗ ಸಹಜವಾಗಿ ಅಳು ಬರ್ತಾ ಇತ್ತು. ಈಗ ಆ ಗಿರಿಗಕ್ಕನ ಮಾತಿನಿಂದ ಅವನ ನೆನಪು ಆತನ ಮರಿನಂಜನ ಎದೆಯಲ್ಲಿ ಮುಳ್ಳಾಡಿಸಿದ ಹಾಗಾಯಿತು. ತನ್ನ ಅಪ್ಪ ಯಾರು ಅಂತ ಎಂದು ತಿಳಿದ್ನೋ ಅವನು ಮರೆಯಲಾರದ್ದು. ಅಂದ್ರೆ ಆತನಿಗೆ ತನ್ನ ತಂದೆ ಯಾರು ಅಂತ ಗೊತ್ತಾಗಿತ್ತು. ಹೇಗೆ ಅಂದ್ರೆ ಸುಮಾರು 8 ವರ್ಷದ ಕೆಳಗೆ ಮರಿನಂಜ ಸುಮಾರು 15 ವರ್ಷದ ಹುಡುಗ ಆಗಿದ್ದ. ಕುರಿ ಮೇಯಿಸ್ತಾ ಊರ್ ಮುಂದೆ ಹೋಗ್ತಾ ಇದ್ದ. ಅಲ್ಲಿಗೆ ಜೇಬಲ್ಲಿ ಕಜ್ಜಾಯಗಳನ್ನು ತುಂಬ್ಕೊಂಡು ಬಂದಂಥ ಕುಳ್ಳ ಅನ್ನುವಂಥ ಆತನ ಸ್ನೇಹಿತ ತುಂಬ್ಕೊಂಡು ಬಂದಿದ್ದ, ತಿಂತಾ ಇದ್ದ. ಅದನ್ನು ನೋಡಿದಾಗ ಸಹಜವಾಗಿ 15 ವರ್ಷ ಹುಡುಗ, ಅವನು ಸಣ್ಣವನೇ. ಆ ಮರಿನಂಜನಿಗೂ ಬಾಯಲ್ಲಿ ನೀರು ಬಂತು. ನನಗೂ ಒಂದು ಕೊಡ್ಲುವ ಕುಳ್ಳ ಕಜ್ಜಾಯ ಅಂತ ಕೇಳ್ದ. ಅದಕ್ಕೆ ಆ ಕುಳ್ಳ ಹೇಳ್ತಾನೆ, ನಾನೊಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ನೀನು ಜವಾಬ್ ಕೊಡಬೇಕು, ಉತ್ತರ ಕೊಡಬೇಕು ಅಂತ. ಮರಿನಂಜ ಅಂದ್ರೆ ಅದೇನು ಕೇಳು ಅಂತ. ಅದಕ್ಕೆ ಅವ್ನ ಪ್ರಶ್ನೆ ಕೇಳ್ತಾನೆ, ನಿಮ್ಮಪ್ಪ ಯಾರು, ಹೆಸರು ಹೇಳು ಅಂತ ಕೇಳ್ದ. ಅದಕ್ಕೆ ಈತನಿಗೆ ಆತನ ತಂದೆ ಹೆಸರು ಗೊತ್ತಿಲ್ಲ, ಆತನ ಹಿನ್ನೆಲೆ ಗೊತ್ತಿಲ್ಲ. ಸಹಜವಾಗಿ ಮರಿನಂಜ ಹೇಳ್ತಾನೆ, ನಮ್ಮಪ್ಪ ಇಲ್ಲ, ಆತ ಸತ್ತು ಹೋಗಿದ್ದಾನೆ ಅಂತ. ಆವಾಗ ಕುಳ್ಳ ಹೇಳ್ತಾನೆ, ಇಲ್ಲ ಅವನೇ ಯಾರು ಹೇಳುವಂತೆ ಎಂದು ಕಜ್ಜಾಯ ತೋರಿಸಿ ಅಣಗಿಸಿ ಆಸೆ ಹುಟ್ಟಿಸಿದ. ಇಲ್ಲ, ನಿಮ್ಮ ತಂದೆ ಇದ್ದಾನೆ ಅನ್ನುವಂಥ ಸುಳುವನ್ನ ಕೊಟ್ಟು ಕಜ್ಜಾಯ ತೋರಿಸಿ ಆತನಿಂದ ಓಡ್ ಹೋದ. ಮರಿನಂಜನಿಗೆ ಕತ್ಲಲ್ಲೂ ಕಣ್ಬಿಟ್ಟಂತಾಯ್ತು. ಜೋರಾಗಿ ಅಳು ಬಂತು ಒಳಗಿಂದ. ಬಸವನಗುಡಿಯ ಮುಂದಿರುವಂಥ ಶಿವಶಂಕುವಿನ ಮರದ ಕೆಳಗೆ ಕೂತ್ಕೊಂಡು ಸುಬ್ಬಮ್ಮನ ಬಳಿ ಓಡ್ ಹೋದ. ಆ ಊರಲ್ಲಿರುವಂಥ ಒಬ್ಬ ಹೆಣ್ಮಗಳು ತನ್ನ ಮತ್ತು ಕುಳ್ಳನ ನಡುವೆ ಆದಂಥ ಮಾತುಕತೆಗಳನ್ನ ಹೇಳಿ ಜೋರಾಗಿ ಅಳ್ಳಕ್ಕೆ ಶುರು ಮಾಡ್ದ. ಸುಬ್ಬಮ್ಮ ಅಂದ್ಲು, ಸುಮ್ಮನಿರು ಅಂತ. ಆದ್ರೂ ಮರಿನಂಜ ಅಳೋದನ್ನ ನಿಲ್ಲಿಸ್ಲಿಲ್ಲ. ನಮ್ಮಪ್ಪ ಯಾರು ಹೇಳು ಅಂತ ಆಕೆನ ದುಂಬಾಲ್ ಬಿದ್ದ, ಕೇಳ್ಕೊಂಡ ಆಕೆನ. ನಿಮ್ಮವ್ವನ್ ಮೊದಲೇ ಗಂಡ ಸತ್ ಮೇಲೆ ನಿಮ್ಮವ್ವನ ಆಸ್ತಿ ಪಾಸ್ತಿ ಎಲ್ಲ ಪಟೇಲರ ಪಾಲಾಯಿತು. ಅಂದ್ರೆ ಅವನ ತಾಯಿ ಈಗಾಗಲೇ ಒಂದು ಮದುವೆ ಆಗಿದ್ಲು. ಆ ಮದುವೆ ಆದಂಥ ಸಂದರ್ಭದಲ್ಲಿ ಆ ಗಂಡ ಯಾವುದೋ ಕಾರಣದಿಂದ ಮೊದಲನೇ ಗಂಡ ಸತ್ತು ಹೋಗ್ಬಿಡ್ತಾನೆ. ಆಕೆ ಆಸ್ತಿ ಪಾಸ್ತಿ ಇತ್ತು, ತಾಯಿದ ಆಸ್ತಿ ಪಾಸ್ತಿ ಎಲ್ಲ ಪಟೇಲರು ತೊಗೊಂಡ್ಬಿಟ್ರು. ಆಮೇಲೆ ನೀನು ಹುಟ್ಟಿದೆ. ನೀನು 4 ವರ್ಷ ಇದ್ದಾಗ ನಿಮ್ಮವ್ವ ಕಾಲ್ರಾದಿಂದ ಸತ್ತೋದ್ಲು ಅಂತ ಮಾತುಗಳನ್ನ ಕೇಳಿದಂಥ, ಅಂದ್ರೆ ಇಲ್ಲಿ ಅರ್ಥ ಏನು ಅಂದ್ರೆ ಪಟೇಲನೇ ಆತನ ತಂದೆ ಅಂತ ಹೇಳಿ ಗೊತ್ತಾಯ್ತು. ಇದನ್ನೆಲ್ಲ ಕೇಳಿದಂಥ ಆತ ಬೆಟ್ಟದ ಮೇಲೆ, ಬೆಟ್ಟನೇ ತಲೆ ಮೇಲೆ ಬಿದ್ದಂಗಾಗಿ ಕಣ್ಣು ಕೆಂಪಾಗುವವರೆಗೂ ಅತ್ತಿದ್ದ ಮರಿನಂಜ. ಪಟೇಲ್ರ ಮೊದಲನೇ ಹೆಂಡತಿ ಮಾತ್ ಮಾತಿಗೂ ಬದುಕಿದ್ದಾಗ ನಿಮ್ಮವ್ವ ನನ್ನ ಹೊಟ್ಟೆ ಉರಿಸಿದ್ಲು, ಈಗ ನೀನು ನನ್ನ ಒಡ್ಲು ಉರಿಸು ಎಂದು ಹೊಡೆಯುತ್ತಿದ್ದುದರ ಹಿನ್ನೆಲೆ ಈಗ ಅವನಿಗೆ ಅರ್ಥ ಆಯಿತು. ಅಂದ್ರೆ ಪಟೇಲರೊಂದಿಗಿನ ಸಂಬಂಧದಿಂದಲೇ ಆತ ಹುಟ್ಟಿದ್ದ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟ ಆಗ್ತದೆ. ಆದ್ರಿಂದ ಆಕೆ ಹೇಳ್ತಿದ್ದಂಥ ಮಾತುಗಳು ಮರಿ ನಂಜನಿಗೆ ಆವಾಗ ಅರ್ಥ ಆಗಿತ್ತು ಅಂತ. ಕಾದ ಕಲ್ಲಿನ ಮೇಲೆ ಮರಿನಂಜ ಹೊರಳಾಡೋದಕ್ಕೆ ಶುರು ಮಾಡ್ದ. ಪಟೇಲ್ರಿಗೆ ಎರಡನೇ ಹೆಂಡತಿ ಇದ್ರೂ ಕೂಡ ಮಕ್ಕಳಿರ್ಲಿಲ್ಲ. ನ್ಯಾಯವಾಗಿ ನೋಡಿದ್ರೆ ಮರಿನಂಜನೇ ಈಗ ಪಟೇಲರ ಮಗ, ಅವನೇ ಉತ್ತರಾಧಿಕಾರಿ ವಾರಸ್ದಾರ ಅಂತ. ಆದರೆ ಅವ್ರು ತನ್ನನ್ನು ನಡ್ಸ್ಕೊಳ್ಳುವಂಥ ರೀತಿ ನೋಡಿದರೆ ಮರಿನಂಜನಿಗೆ ಮೈ ಕೆಂಡಾಗ್ತಿತ್ತು ಅಂತ. ಯಾಕಂದ್ರೆ ಒಬ್ಬ ಆಳು ಮನುಷ್ಯನ ಹಾಗೆ ಎಲ್ಲ ಕೆಲಸಗಳನ್ನು ಮಾಡಿಸ್ತಾ ಇದ್ರು. ಆತನಿಗೆ ಅವ್ರ ಬಗ್ಗೆ ವಿಶೇಷವಾದಂಥ, ಅಂದ್ರೆ ನೋಡ್ರಿ, ಅಲ್ಲಿರುವಂಥ ಸೌಲಭ್ಯಗಳನ್ನು ಪಡೆದು ಮುಂದೆ ಹೋಗ್ಬೇಕಾದಂಥ ಮಗ ಆಗಿ ಇರಬೇಕಾದಂಥ ಒಬ್ಬ ವ್ಯಕ್ತಿ ಅವ್ರ ಮನೆ ಆಳಾಗಿದ್ದಾನೆ ಅಂತಂದಾಗ, ಯಾಕಂದ್ರೆ ತಾಯಿ ಆಸ್ತಿ ಪಾಸ್ತಿನೆಲ್ಲ ಪಟೇಲ್ರೇ ನುಂಗಿದ್ದಾಯ್ತು. ಅಂದ್ರೆ ಆ ಆಸ್ತಿ ಎಲ್ಲ ಯಾರಿಗೆ ಸೇರ್ಬೇಕಾಗಿತ್ತು? ಮರಿನಂಜನ ಸೇರ್ಬೇಕಾಗಿತ್ತು. ಆದ್ರೆ ಇವತ್ತು ಅವ್ರ ಮನೆ ಕೆಲಸದವನಾಗಿ ಆತ ಕೆಲಸ ಮಾಡ್ತಿರ್ಬೇಕಾದ್ರೆ ಆತನಿಗೆ ರಕ್ತ ಕುದಿತಾ ಇತ್ತು ಅಂತ. ನನ್ನನ್ನು ಅವರಿವರಿಗೆ ಹುಟ್ಟಿದವರು ಅಂತ ನಿಮಗೇನು ಅನ್ಸೋದೇ ಇಲ್ವಾ? ಮರಿನಂಜ ಅನ್ನೋ ಬದಲು ಕುರಿನಂಜ ಕುರಿನಂಜ ಅಂತ ಕೂಗಿ ಹಂಗಿಸಿದ್ರೆ ನಿಮ್ಮ ಹೊಟ್ಟೆ ತಣ್ಣಗಾಗದೆ ಎಂದು ಪಟೇಲರನ್ನ ಹಿಡಿದು ಜಗ್ಗಿಸಿ ಕೇಳಬೇಕು ಅಂತ ಬಲವಾಗಿ ಕಣ್ಣು ಮುಚ್ಚಿದ. ಆತನಿಗೆ ಹಳೆಯದೆಲ್ಲ ನೆನಪಾಯ್ತು. ಈಗಲೂ ಆ ಸಿಟ್ಟು ಆತನಿಗಿದೆ. ಆದ್ರೆ ಎಲ್ಲೂ ಹೇಳಿಲ್ಲ ಅವನು ಪಟೇಲ್ರ ತನ್ನ ತಂದೆ ಅಂತ ಹೇಳಿ. ಇವತ್ತಿಗೂ ಮಂದೆಲ್ಲ ನನ್ನ ಮರಿನಂಜ ಅನ್ನೋ ಬದಲಿ ಕುರಿನಂಜ ಅಂತ ಕರೀತಾರಲ್ಲ, ಅಷ್ಟೆಲ್ಲ ಕರಿತಿರ್ಬೇಕಾದ್ರೆ ನಿನಗೆ ಹೇಗೆ ಅನಿಸ್ಬಾರ್ದ, ಇವ್ನು ನನ್ನ ಮಗ ಅವ್ನ್ಗೆ ಹಂಗೆ ಕರೀತಾರಲ್ಲ ಅಂತ ಅನಿಸ್ಬಾರ್ದ ಅಂತ ಪಟೇಲ್ರನ್ನ ಹಿಡಿದು ಕೇಳಬೇಕು ಅಂತ. ಈಗ ಯಾರಾದ್ರೂ ನಮ್ಮ ಮಕ್ಕಳಿಗೆ ಬೈದ್ರೆ ನಾವು ಸಹಜವಾಗಿ ಅಲ್ಲಿ ಅವರನ್ನ ಸಮರ್ಥಿಸ್ಕೊಳ್ಳೋದಕ್ಕೆ ಹೋಗ್ತೀವಿ. ಆದ್ರೆ ಇಲ್ಲಿ ಪಟೇಲ್ರು ಹಾಗಲ್ಲ ಅಂತ. ಅದಕ್ಕೆ ಅದ್ರ ಬಗ್ಗೆ ಅವನಿಗೆ ಒಂದಿಷ್ಟು ಕೋಪ. ಮಾರನೇ ದಿನ ಆತ ಬೆಳಿಗ್ಗೆ ಆ ಜೋಳದ ಕಡ್ಡಿಯನ್ನು ಕೊಯ್ಯೋದಕ್ಕೆ, ಜೋಳದ ಕಡ್ಡಿಯನ್ನು ಕೊಯ್ಲಿಕ್ಕಂತ ಹೊರಟಂತಹ ಮರಿನಂಜ ಊರ್ ಮುಂದಿರುವಂಥ ಅರಳಿಕಟ್ಟೆ ಬಳಿ ತುರಿಕಲ್ಲು ಕಂಬದ ಬಳಿ ಕುಡುಗೋಲನ್ನ ಮಸಿತಾ ಇದ್ದ. ಆಗಾಗ ನಿಲ್ಲಿಸಿ ಬಲ್ಗೈಯಿಂದ ಅದರ ತುದಿಯನ್ನ ಏನು ಅಂದ್ರೆ ಹರಿತವಾಗ್ಯದೋ ಇಲ್ಲೋ ಅಂತ ಪರೀಕ್ಷೆ ಮಾಡ್ತಿದ್ದ. ಆದ್ರೂ ಸಮಾಧಾನ ಆಗದೆ ಮತ್ತೆ ಅದನ್ನ ಮಸಿಯೋದಕ್ಕೆ ಶುರು ಮಾಡ್ದ. ಅಲ್ಲಿಗೆ ತಾನು ಕುಡುಗೋಲನ್ನ ಹರಿತ ಮಾಡಲು ಬಂದಂಥ ಕುರುಕ್ಷೇತ್ರ ನಾಟಕದಲ್ಲಿ ಸದಾ ಭೀಮನ ಪಾರ್ಟ್ ಮಾಡ್ತಿದ್ದಂಥ ಮೀಸೆ ದೊಡ್ಡಣ್ಣ ಅಂತ ಆತನ ಹೆಸರು. ಎಲ್ಲ ಕುರಿನಂಜ ಬಡ್ಡಿ ಮಗ ಎಂಥೆಂಥ ಹಬರಿಗೆಲ್ಲ ಮದುವೆ ಆದ್ರೂ ನಿಂದ್ ಯಾವಾಗ್ಲ ಎಂದು ಆತನ ಸುಮ್ಮನೆ ಕೆಣಕ್ತಾನ ಮರಿನಂಜನನ್ನ. ಎಲ್ಲಾರು ಮದುವೆ ಆಗ್ತಾ ಇದ್ದಾರೆ, ನೀನ್ ಯಾಕೆ ಆಗ್ತಾ ಇಲ್ಲ ಅಂತ ಆತನನ್ನ ಕೆಣಕಿದ. ಅದಕ್ಕೆ ಅವನ ನಂಜ ಹೇಳ್ತಾನೆ, ಅಯ್ಯೋ ಸುಮ್ನಿರು, ನಮ್ಮಂಥ ಆಡೋ ಹೈಕ್ಳಿಗೆಲ್ಲ ಯಾಕೆ ಮದುವೆ ಅಂತ ಹೇಳಿ ಪೆದ್ ಪೆದ್ದಾಗಿ ನಗ್ತಾನೆ. ಅದಕ್ಕೆ ಆ ದೊಡ್ಡಣ್ಣ ಹೇಳ್ತಾನೆ, ಅಲ್ಲ ಅಲ್ಲ ಕಂಡ, ಹಂಗಾದ್ರೆ ನೀನು ಮುಟ್ಟಾಳ ಅನ್ನು, ಪಟೇಲ್ರಿಗೆ ನಾನು ಮೈಸೂರಲ್ಲಿ ಒಂದು ಹೆಣ್ಣು ನೋಡ್ಕೊಂಡು ಬಂದೀನಿ ದ್ರೌಪದಿ ಪಾರ್ಟ್ ಮಾಡೋದಕ್ಕೆ, ಮತ್ತೆ ನೀನು ಯಾಕೆ ಮದುವೆ ಆಗ್ತಿಲ್ಲ ಅಂತ. ಅಂದ್ರೆ ಪಟೇಲ್ರಿಗೂ ಎರಡನೇ ಮದುವೆ ಆದ್ರೂ ಮಕ್ಕಳಾಗಿರ್ಲಿಲ್ಲ, ಮೂರನೇ ಮದುವೆಗೂ ಪ್ರಯತ್ನಿಸ್ತಾ ಇದ್ರು ಏನೋ, ಹಾಗೆ ದ್ರೌಪದಿ ಪಾರ್ಟಿಗೂ ಬೇಕಾಗಿತ್ತು ಅನ್ನೋ ಆ ಒಂದು ಅಂದ್ರೆ ಆಕೆನ ಬಳಸ್ಕೊಳ್ಳುವಂಥ ಅರ್ಥದಲ್ಲಿ ಅಂತ ಹೇಳಿದಾಗ, ಇನ್ನೇನ್ ಗತಿ, ಅವ್ರನ್ನ ನೋಡ್ಕೊಂಡೇ ಬಂದೆ ಎಂದು ಬಾಯಿ ಮೇಲೆ ಕೈ ಮಾಡ್ಕೊಂಡ. ಅವ್ರನ್ನೇ ಭೇಟಿಯಾಗಿ ಬಂದೆ ಪಟೇಲ್ರನ್ನ ಅಂತ. ಹೋ, ಅಷ್ಟರಲ್ಲೇ ಏನು ಅಂತಂದ್ರೆ, ಹೋ ಶಿಖಂಡಿ ನನ್ನ ಮಗನಿಗೆ ಮದುವೆ ಬ್ಯಾರೆ ಕೇಡು, ಮಾಡಿದ್ರೆ ಅವರು ಕಂಡೋರ್ ಪಾಲು, ಮೊದಲೇ ಗಾದೆ ಇಲ್ವೇ ಉಳೋನ್ಗೆ ಭೂಮಿ ಅಳೋನ್ಗೆ ಹೆಣ್ಣು ಅಂತ ಶಕುನಿ ಪಾಠ ಮಾಡ್ತಿದ್ದಂಥ ಕುಳ್ಳ ಆ ಮರಿನಂಜನ ಜುಟ್ಟನ್ನ ಬಲವಾಗಿ ಹಿಡಿದು ಅಲ್ಲಾಡ್ಸಿದ. ಆ ಜುಟ್ಟನ್ನು ಹಿಡಿದು ಅಲ್ಲಾಡ್ಸಿದ್ರಿಂದ ಆತನಿಗೆ ಸಾಕಷ್ಟು ನೋವು. ಈ ಹಿಂದೆನೂ ಕುಳ್ಳನೇ ತಂದೆ ಬಗ್ಗೆ ಪ್ರಶ್ನೆ ಮಾಡಿದ್ದ. ಅದೇ ರೀತಿ ಈಗ ಇವನ ನಂಜನನ್ನ ಶಿಖಂಡಿ ಅಂತ ಕರಿತಾ ಇದ್ದಾನೆ. ಇವನ್ಗೆ ಯಾಕೆಲ್ಲ ಮದುವೆ ಬೇಕು, ಇವನ್ ಮದುವೆ ಮಾಡಿದ್ರೆ ಅವನು ಯಾರ್ದೋ ಪಾಲ್, ಅವಳು ಯಾರ್ದೋ ಪಾಲಾಗ್ತಾ, ಆ ಥರ ಒಂದು ರೀತಿ ಕೆಟ್ಟದಾಗಿ ಮಾತಾಡ್ತಾನೆ. ಮರಿನಂಜ ತನ್ನ ಜುಟ್ಟನ್ನು ಹಿಡಿದಾಗ ನೋವಿಂದ ಬಿಡಯ್ಯ ದಮ್ಮಯ್ಯ ಅಂತ ಕೇಳ್ಕೊತಾ ಇದ್ದಾನೆ. ಅದಕ್ಕೆ ಕುಳ್ಳ ಹೇಳ್ತಾನೆ, ಗಂಡಸಾದ್ರೆ ಬಿಡಿಸ್ಕೋ ಅಂತ, ಇಲ್ಲ ಅಂದ್ರೆ ಶಿಖಂಡಿ ಅಂತ ಒಪ್ಕೋ ಅಂತ, ಬಿಡ್ತೀನಿ ಹಿಡಿತವನ್ನ ಅಂತ ಇನ್ನೂ ಬಲಪಡಿಸಿದ. ಇನ್ನೂ ಜೋರಾಗಿ ಆ ಜುಟ್ಟನ್ನ ಹಿಡಿದ. ಮರಿನಂಜ ಆತನ ತಲೆಗೆ ಜೋರಾಗಿ ಮೊಳೆ ಹೊಡೆದಂಗಾಯ್ತು. ಜೋರಾಗಿ ಕೂದಲನ್ನು ಹಿಡಿದಾಗ ಸಹಜವಾಗಿ ಆಗುವಂಥದ್ದು. ಅಷ್ಟೇ ಇಲ್ಲ, ಶಕುನಿ ಅಂತೂ ಕುಡುಗೋಲನ್ನ ನೆಲಕ್ಕೆ ಹಾಕಿ ಅಡ್ಡ ಬಳಸಿ ಕುಳ್ಳನ ಕಾಲುಗಳಿಗೆ ತನ್ನ ಧಡೂತಿ ಕಾಲುಗಳಿಂದ ತೊಡರು ಹಾಕಿದ. ಇಲ್ಲಿವರೆಗೂ ಬಹಳಷ್ಟು ಸಮಾಧಾನದಿಂದ ಇರ್ತದಂಥ ಮರಿನಂಜನಿಗೆ ಅದೆಲ್ಲೋ ಮನಸ್ಸಿನಲ್ಲಿ ಮೊದಲೇ ಆವೇಶ ಕೋಪ ಇತ್ತು. ಆತನನ್ನು ಜೋರಾಗಿ ಹಿಡಿದು ಎಳೆದು ಆತನನ್ನು ತನ್ನ ಕಾಲಲ್ಲಿ ಹಾಕಿ ಆತನನ್ನ ಕೆಳಗೆ ಬೀಳಿಸಿದ. ಬಲಗೈಯಿಂದ ಅವನ ಕತ್ತನ್ನ ಎಟ್ಕಿಸ್ಕೊಂಡು ಗೊಟ್ರು ಗೊಟ್ರು ಅನ್ನೋ ಹಾಗೆ ಆತನನ್ನ ಆ ರಸ್ತೆ ಮೇಲೆ ಹಾಕಿ ಮಣ್ಣಿನಲ್ಲಿ ಉರುಳು ಸೇವೆ ಮಾಡಿಸಿದ. ಅಂದ್ರೆ ಆತನ ಜೊತೆಗೆ ಜಟಾಪಟಿಯನ್ನ ಮಾಡ್ದ ಅಂತ. ಮೀಸೆ ದೊಡ್ಡಣ್ಣ ಇದನ್ನೆಲ್ಲ ನೋಡಿ ಬೆಪ್ಪಾಗಿ ಹೋದ. ಎಂದೂ ಈ ರೀತಿ ನಡ್ಕೊಂಡಂಥವನಲ್ಲ ಮರಿನಂಜ. ಕುಳ್ಳನ್ ತಲೆಗೆ ಮೈಗೆಲ್ಲ ಧೂಳು ತುಂಬಿಕೊಂತು. ಬಾಯಿಗೆ ಹೋಗಿದ್ದ ಧೂಳಿನ ಕಣಗಳನ್ನ ಥೂ ಥೂ ಅಂತ ಉಗುಳ್ತಾ, ಲೇ ಕರಿನಂಜ, ನೀನ್ ಹುಟ್ಟಿದ ದಿನ ಕಾಣಿಸ್ತೀನಿ, ಲೇ ಇಲ್ಕನ ಎಳ್ಳೆ ಮ್ಯಾಕೆ ಸೀಳ್ಕ್ಯಾತ, ಲೇ ಶಿಖಂಡಿ ಪಟೇಲ್ರು ಬರ್ಲಿ ಮಾಡಿಸ್ತೀನಿ ಅಂತ ಜೋರ್ ಜೋರಾಗೆ ಮಾತಾಡ್ತಾ ಕುಳ್ಳ ಹೇಳ್ದ. ಶಿಖಂಡಿ ನೀನು ನಿಮ್ಮಪ್ಪ ಎಂದು ಕುಡ್ಗೋಲನ್ನು ತೆಗೆದುಕೊಂಡು ಕಣ್ಣು ಕೆಂಪು ಮಾಡ್ಕೊಂಡು ದುರ್ಗುಟ್ತಾ ಆ ಮರಿ ನಂಜನನ್ನು ಮೀಸೆ ದೊಡ್ಡಣ್ಣ, ಲೋ ಮಗ ಮರಿನಂಜ, ಯಾಕೋ ಇವತ್ತಿಷ್ಟು ಕೆಟ್ಟಗಳಿಗೆ ನೀನು ಹೋಗು ಅಂತ ಹೇಳಿ ಆತನ ಕೋಪ ಇನ್ನಷ್ಟು ಹೆಚ್ಚಾಗೋಕ್ಕಿಂತ ಮುಂಚೆ ಆತನನ್ನ ಅಲ್ಲಿಂದ ಕಳಿಸುವಂಥ ಪ್ರಯತ್ನ ಮಾಡ್ತಾನೆ. ನನ್ನ ಮಾತು ಕೇಳು ವೈನ ಮಾಡಿ ಬೆನ್ನು ತಟ್ಟಿ ಕಳಿಸಿದ. ನನ್ನ ಮಾತು ಕೇಳಿ ಇಲ್ಲಿಂದ ಹೊರಟು ಹೋಗಿ, ಯಾಕೋ ಇವತ್ತು ನೀನು ಭಾಳ ಸಿಟ್ಟು ಮಾಡ್ಕೊಂಡಿದ್ಯಾ, ನಿನ್ನ ಕೋಪ ಇನ್ನೂ ಹೆಚ್ಚಾಗೋಕ್ಕಿಂತ ಮುಂಚೆ ಇಲ್ಲಿಂದ ಹೊರಟು ಹೋಗುವಂತ ಆತನನ್ನು ಕಳಿಸಿದ. ಆ ಜೋರಾಗಿ ಹೆಜ್ಜೆಗಳನ್ನಿಡ್ತಾ ತನ್ನ ಹೊಲದ ಕಡೆಗೆ ಮರಿನಂಜ ಹೋದ. ಅಲ್ಲೊಂದು ಮಾತು ಹೇಳ್ತಾನೆ, ಸದರ ಕೊಟ್ಟರೆ ಎಲ್ಲ ಹಲ್ಲು ಹಿಡಿದು ನೋಡೋಕ್ಕೆ ಬರ್ತಾರೆ. ಸಹಜವಾಗಿ ಹಾಗೆ ನಾವು ಬಗ್ಗಿದ್ರೆ ನಮ್ಮನ್ನ ಪಾತಾಳಕ್ಕೆ ತಳ್ತಾರೆ, ಎದ್ದು ನಿಂತ್ರೆ ಎದೆಗೆ ಝಾಡ್ಸೋದಿತಾರೆ ಅಂತ ಹೇಳ್ತಾರೆ. ನಾವು ಎಷ್ಟು ಬಗ್ತೀವೋ ಅಷ್ಟು ನಮ್ಮನ್ನ ಜನ ತುಳಿಯುವಂಥ ಪ್ರಯತ್ನ ಮಾಡ್ತಾರೆ ಅಂತ ಆ ಅನುಭವ ಆ ಮರಿನಂಜನ್ಗೂ ಆಗಿತ್ತು. ಅದಕ್ಕೆ ಆ ರೀತಿ ಹೇಳ್ತಾ ಇದ್ದಾನೆ.
ಮೊದಲು ಈ ಹಾಳು ಜುಟ್ಟನ್ನು ಕತ್ತರಿಸ್ಬೇಕು, ಎಲ್ಲರೂ ಅದನ್ನ ಹಿಡಿದು ಯಾವಾಗಲೂ ಅಪಮಾನ ಮಾಡ್ತಿದ್ರಲ್ಲ ಅಂತ ತೀರ್ಮಾನ ಮಾಡಿಕೊಂಡು ಆ ಕಾಲುವೆ ಏರಿ ತೋಟದ ಕಡೆ ಹೋಗ್ತಾ ಇದ್ದ. ಅಲ್ಲಿ ಕೋತಿಯ ಹಿಂಡುಗಳನ್ನು ನೋಡ್ದ. ಕೋತಿಯ ಹಿಂಡುಗಳನ್ನು ನೋಡಿ ಅವುಗಳನ್ನು ಓಡಿಸೋದಕ್ಕೆ ಆತ ಪ್ರಯತ್ನ ಮಾಡುವಂಥದ್ದು. ಆದರೂ ಸುಮ್ಮನೆ ಹಲ್ಕಿರಿತಾ ಅವು ಅವನನ್ನೇ ನೋಡ್ತಾ ಇದ್ವು. ಕೊನೆಗೆ ಆ ಕಲ್ಲುಗಳನ್ನು ತಗೊಂಡು ಅವುಗಳ ಕಡೆಗೆ ಬೀಸ್ತಾ ಹೋದ. ಒಂದೆರಡು ತಗಲಿದ ಮೇಲೆ ಅಕ್ಕಪಕ್ಕದಲ್ಲಿದ್ದಂಥ ಅನೇಕ ಕೋತಿಗಳು ಬೇರೆ ದಾರಿ ಹಿಡಿದ್ವು. ಆದರೆ ಅದರಲ್ಲಿ ಒಂದು ದೊಡ್ಡದಾದಂಥ ಮಂಗ ಕಾಲುವೆ ದಾಟಿ ತೋಟದ ಕಡೆಗೆ ನುಗ್ಗೇ ಬಿಡ್ತು. ಮರಿ ನಂಜಾಂದ್ ಇವತ್ತು ನಿನ್ನ ಬಿಡೋದೇ ಇಲ್ಲ, ನಿನ್ನ ಹುಟ್ಟಿದ ದಿನ ಕಾಣಿಸ್ದೇ ಹೋದ್ರೆ ನೋಡು ಅಂತ ತೆಂಗಿನ ಮರವನ್ನು ಹತ್ಕೊಂಡ್ಬಿಡ್ತದು. ಅದಕ್ಕೆ ಅಲ್ಲಿಂದ ತೋಟಕ್ಕೆ ನುಗ್ಬಿಡ್ತು. ತೆಂಗಿನ ಮರಗಳನ್ನು ಒಂದು ಕಾಲು ಭಾಗ ಹತ್ತಿದ ಗಡವನಿಗೆ ಸರಿಯಾಗಿ ಗುರಿ ಇಟ್ಟು ಕಲ್ಲನ್ನೆಸೆದ. ಅದು ಬಾಲಕ್ಕೆ ಸರಿಯಾಗಿ ಏಟು ಬದದ್ರಿಂದ ಅದು ಕೂಡ ಕಿರ್ಚುತ್ತಾ ಏಳ್ತಾ ಬೀಳ್ತಾ ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಹೋಯ್ತು. ಅದಕ್ಕೆ ಆ ಮಂಗನಿಗೆ ಹೇಳ್ತೀನಿ, ಇವತ್ತು ಬಚಾವಾಗಿ ಹೋದಿ, ಇನ್ನೊಂದಿನ ನಮ್ಮ ತೋಟಕ್ಕೆ ಬಾ, ಸರಿಯಾಗಿ ನಿನ್ಗೆ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಠೇವಿನಿಂದ ತನ್ನ ತೋಟದ ಕಡೆಗೆ ಆತ ಹೋದ. ಇವತ್ತು ಠೇವಿನಿಂದ ತನ್ನ ಅಧಿಕಾರ ತೋರಿಸ್ತಾ ನಡಿಗೆಯನ್ನ ನಡೀತಾ ಇದ್ದ ಅಂತ ಇಲ್ಲಿ ಕತೆಗಾರರು ಹೇಳ್ತಾರೆ. ಯಾಕಂದ್ರೆ ಇವತ್ತು ಆತನಿಗೆ ಮನದಟ್ಟಾಗಿತ್ತು, ಒಬ್ಬ ಕೆಲಸಗಾರ ಅಲ್ಲ ನಾನು, ಇದರ ಒಡೆಯ ಅಂತ. ಅದಕ್ಕೆ ಆ ಠೇವು ಅನ್ನುವಂಥ ಮಾತನ್ನ ಇಲ್ಲಿ ಲೇಖಕರು ಹೇಳ್ತಾರೆ. ಎಲ್ಲ ಮರಗಳನ್ನ ಪರೀಕ್ಷೆ ಮಾಡ್ದ. ಕುಳ್ಳ ಮರದಲ್ಲೇ ಎರಡು ಗೊನೆಗಳನ್ನ ರಾತ್ರಿ ಯಾರೋ ಇಣುಕಿಕೊಂಡು ಹೋಗಿರುವ ಗುರುತು ಸಿಕ್ಕಿ, ಯಾರು ಮಾಡಿರ್ಬೋದು, ಇನ್ನು ಪಟೇಲ್ ಬಂದ್ರು ಅಂದ್ರೆ ನನ್ನ ಸರಿಯಾಗಿ ತಗೋತಾರಂತ ಹೇಳಿ ರಾತ್ರಿ ಉಂಡಾದ್ಮೇಲೆ ಒಂದ್ಸತಿ ಬಂದು ನೋಡ್ಕೊಂಡು ಹೋಗ್ಬೇಕು ಅಂತ ನಿರ್ಧರಿಸ್ಕೊಂಡು ಜೋಳದ ಹೊಲದ ಕಡೆಗೆ ಆತ ಅವುಗಳ ಕಡ್ಡಿಯನ್ನು ಕೊಯ್ಯೋದಕ್ಕೆ ಹೋದ. ಮನಸ್ಸಿನಲ್ಲಿ ಉತ್ಸಾಹ ತುಂಬಿ ತುಡುಕ್ತಾ ಇತ್ತು. ಹೊಲದ ಕಡ್ಡಿಗಳನ್ನೆಲ್ಲ ಧ್ವಂಸ ಮಾಡುವಾಗ ಬೇಗ ಬೇಗನೆ ಕೊಯ್ಯೋದಕ್ಕೆ ಪ್ರಾರಂಭ ಮಾಡ್ದ. ಕೈಗಳು ಸೋಲುವಂತಾದ್ರೂ ಕೂಡ ಎಡೆಬಿಡದೇ ಕೊಯ್ತಾ ಇದ್ದ. ಕೊನೆಗೆ ಎಡಗೈ ಹೆಬ್ಬಟ್ಟಿಗೆ ಆ ಕುಡುಗೋಲು ಹತ್ತಿ ರಕ್ತ ಚಿಮ್ಮಿಬಿಡ್ತು. ಆ ಕುಡುಗೋಲನ್ನ ಕೆಳಕ್ಕೆಸೆದ. ಬಟ್ಟನ್ನ ಬಾಯಲ್ಲಿಟ್ಟು, ನಾವು ಸಹಜವಾಗಿ ರಕ್ತ ಬರ್ತಿರ್ಬೇಕು ಆ ಥರ ಚೀಪಿದ ಅದನ್ನ ಬಟ್ಟನ್ನ. ಆ ರಕ್ತ ಉಪ್ಪುಪ್ಪು ರುಚಿ ರುಚಿ ಆಗಿದ್ದಂಥದ್ದನ್ನ ನುಂಗಿದ. ಅಲ್ಲೇ ತನ್ನ ಇದರಲ್ಲಿರುವಂಥ ಬಟ್ಟೆನ ಹರಿದು ಕೈಗೆ ಸುತ್ತಕೊಂಡ. ಹಾಗೆ ಕಾಲುವೆಯಲ್ಲಿ ನೀರಲ್ಲಿ ಅದ್ದಿ ಅದನ್ನ ಸುತ್ತಕೊಂಡ. ರಕ್ತ ನಿಲ್ಬೇಕು ಅನ್ನುವಂಥ ಕಾರಣಕ್ಕೆ ರಕ್ತ ಬಟ್ಟೆ ಎಲ್ಲ ತೊಯ್ಸ್ಬಿಡ್ತು. ಗಾಯ ಉರಿಯೋದಕ್ಕೆ ಶುರು ಆಯಿತು. ಕೊಯ್ದಂಥ ಜೋಳದ ಕಡ್ಡಿ ಕಡೆಗೆ ನೋಡ್ದ. ಆ ಹುಮ್ಮಸ್ನಲ್ಲಿ ಹುರುಪ್ನಲ್ಲಿ ಸಾಕಷ್ಟು ಕೊಯ್ದಿಟ್ಬಿಟ್ಟಿದ್ದ.
ಆವೇಶದಲ್ಲಿ ಅದನ್ನು ಕೊಯ್ದಿಟ್ಬಿಟ್ಟ. ಈಗ ಅದನ್ನೆಲ್ಲ ಕಟ್ಟು ಮಾಡಿ ತಯಾರಿಸ್ತಿರ್ಬೇಕಾದ್ರೆ ಪಕ್ಕದ ಹೊಲದ ಜವರ ಆಯ್ತು ನನ್ನ ಕೂಗಿದ. ಲೋ ಕುರಿನಂಜ, ಬಾರ್ಲ ಒಸಿ ಹೊರೆ ಎತ್ಕೊಡು. ಪಕ್ಕದಲ್ಲಿರುವಂಥವ್ನು ಕರೆದ. ಬಾ ಅಂದ್ರೆ ದೊರೆ ಅಡಿದಂಗಾಡ್ತಿ ಅಲ್ಲ ಕುರಿನಂಜ ಎಂದ ಮರಿನಂಜನ. ಆತನ ಏನು ದೊರೆ ಆಡ್ದಂಗೆ ಆಡ್ಲಿಕತ್ತಿಲ್ಲ ಇವತ್ತು, ಬಾ ಬಂದಿಲ್ಲಿ ನನ್ನ ಹೊರೆಯನ್ನು ಎತ್ಕೊಡು ಅಂತ ಜವರ ಹೇಳ್ದ. ಯಾರ ಕುರಿನಂಜ ಅಂತ ಮರಿನಂಜ ಪ್ರಶ್ನೆ ಮಾಡ್ತಾನೆ. ನೀನೇ ಕಣ ಅಂತ ಹೇಳ್ದ ಅವನು ಜವರ. ಲೇ ಪಿನಾಸಿ, ಕೋಳಿ ಕಾಲು ಕುರಿನಂಜ ಅಂತ ನಿಮ್ಮಪ್ಪ ಕಟ್ಟಿದ್ನೇನೋ ಹುಟ್ಟಿದಾಗ ಬಂದು ಸದ್ರ ಕೊಟ್ರೆ ಯಾವನೋ ಎಲ್ರಿಗೂ ಕೈ ಹಾಕಿದನಂತೆ. ನಿಮ್ಮಪ್ಪ ಬಂದು ನನಗೇನಾದರೂ ಕೋಳಿ ಕಾಲು ಕಟ್ಟಿದ್ನಾ ನಾನು ಹುಟ್ಟಿದಾಗ ಕುರಿನಂಜ ಅಂತ ನನ್ನ ಕರೆಯೋದಕ್ಕೆ, ಯಾಕಂದ್ರೆ ಈಗಾಗಲೇ ಕೋಪ ಆವೇಶ ಇತ್ತು. ಅದಕ್ಕೆ ಅವ್ನು ಕೇಳ್ತಾನೆ, ಇನ್ನೇನಂತ ಕರಿಬೇಕು ನಿನ್ನ ಅಂದ್ಕೊಳ್ಳೆ, ನನ್ನನ್ನು ಮರಿನಂಜ ಅಂತ ಕರಿ ಅಂತ, ಇಲ್ಲದೆ ಹೋದ್ರೆ ಏನು ಮಾಡ್ತೀಯ ಅಂತ ಪ್ರಶ್ನೆ ಮಾಡ್ದ ಜವರ. ಏನ್ ಮಾಡಿ ಅಂದ, ಇವತ್ತು ಶಕುನಿ ಕುಳ್ಳನಿಗೆ ಏನಾಯ್ತು ಹೋಗಿ ಕೇಳು, ಕೈಲಿ ಏನಿದ್ದಾಮ್ ನೋಡು, ಕುಡುಗೋಲು ತೋರಿಸಿದ. ಇವತ್ತೇನಾಯ್ತು ಅಂತ ಹೇಳಿ ನೀನು ಆ ಕುಳ್ಳನಿಗೆ ಹೋಗಿ ಕೇಳು, ಗೊತ್ತಾಗ್ತದ ಅಂತ ಆ ತನ್ನ ಕೈಲಿರುವಂಥ ಕುಡುಗೋಲನ್ನು ತೋರಿಸಿದ. ಮರಿನಂಜನ ಅವತಾರ ಕಂಡಂಥ ಜವರನಿಗೆ ಆ ಚಡ್ಡಿಯಲ್ಲೇ ಎಲ್ಲ ಆದಂಗಾಯ್ತು ಅಂತ ಹೇಳ್ತಾರೆ. ಅವನ್ ಅಂದ್ರೆ ಮೆತ್ಕಾದ, ಅಂಜಿದ ಅಂತ. ಬಾರೋ ಮಾರಾಯ, ನಂದು ತಪ್ಪಾಯ್ತು ಅಂತ ಗೋಗರ್ದ ಜವರ. ಹಂಗ ಬಾ ದಾರಿಗೆ, ನ್ಯಾಯಕ್ಕೆ ಬಂದ್ರೆ ನ್ಯಾಯ ಎಂದು ಹೊರೆ ಕಟ್ಟಿ ಮುಗಿಸಿದ. ನಡಿ ಅಂತ ಕರ್ಕೊಂಡು ಹೋಗಿ ಅವನಿಗೆ ಹೊರೆ ಎತ್ಕೊಟ್ಟು ಅವನು ನೋಡ್ತಿದ್ದಂಗೆ ತನ್ನ ದೊಡ್ಡ ಹೊರೆಯನ್ನು ತಾನೇ ಕುಳಿತುಕೊಂಡು ತಲೆ ಮೇಲೆ ಇಟ್ಕೊಂಡು ಮೇಲೇರ್ಸ್ಕೊಂಡು ಊರಿನ ಕಡೆಗೆ ಹೊರಟ. ಊರಿನ ಬಾಗಿಲಿಗೆ ಬಂದು ನಿಂತ. ನಿನ್ನೆ ದಿನ ಪಾರ್ವತಿ ಆ ಕುಲ್ಕುತ್ತಾ ನಡೆದು ಎದೆಯಲ್ಲಿ ಒಂದು ರೀತಿಯ ಭಾವನೆಗಳು ಹಾಗೆ ಉಕ್ಕಿ ಬರ್ತಾ ಇತ್ತು. ಎಲ್ಲಿ ನಿನ್ನೆ ಪಾರ್ವತಿಯನ್ನು ನಿಂತು ಮಾತಾಡ್ಸಿದ್ನೋ ಅದೇ ಜಾಗದಲ್ಲಿ ನಿಂತು ನಾನು ಕೈ ಹಿಡಿಯೋದಾದ್ರೆ ಪಾರ್ವತಿ, ಇಲ್ದಿದ್ರೆ ಇಲ್ಲ, ಯಾರಾದರೂ ಹಿಂದು ಮುಂದು ಇಲ್ಲ, ಆದ್ರಕ್ಕೆ ಹುಟ್ಟಿದವನು ಅಂತ ಅಂದ್ಬಿಟ್ರೆ ಪಟೇಲ್ರ ಮುಂದೆ ಕತ್ತಿನ ಪಟ್ಟಿ ಹಿಡ್ಕೊಂಡು ಎಳ್ಕೊಂಡು ಹೋಗಿ ನಿಲ್ಲಿಸಿ ನಾನು ನಿಮಗೆ ಹುಟ್ಟಿದವನು ಇಲ್ವೋ ಹೇಳಿ ಅಂತೀನಿ ಎಂದು ಕುಡುಗೋಲು ಬಾಯ ಮೇಲೆ ಬೆರಳಾಡಿಸಿ ಮುಂದಕ್ಕೆ ನಡೆದಾಗ ಅವನ ಕಾಲುಗಳಲ್ಲಿ ಅಪೂರ್ವ ಕೆಚ್ಚು ತುಂಬಿತ್ತು. ಯಾಕಂದ್ರೆ ಆತನ ಅಸ್ತಿತ್ವದ ಬಗ್ಗೆನೇ ಪ್ರಶ್ನೆ ಇಲ್ಲಿ ಬಂದಾಗ, ಇಲ್ಲಿವರೆಗೂ ಅಮಾಯಕನಾಗಿ ತನ್ನ ಪಾಡಿಗೆ ತಾನಿದ್ದಂಥವನು ಯಾವಾಗ ತನ್ನ ಹುಟ್ಟು ಅಥವಾ ತನ್ನ ಮೂಲದ ಪ್ರಶ್ನೆ ಬಂತೋ ಅವಾಗ ಆತನ ಸಹಜವಾಗಿ ಅದು ಗೊತ್ತಿತ್ತು ಎಂದು ಅಭಿವ್ಯಕ್ತಿಪಡಿಸಿರ್ಲಿಲ್ಲ. ಯಾಕಂದ್ರೆ ಅಂಥ ಸಂದರ್ಭ ಬಂದಿಲ್ಲ, ಯಾರೂ ಪ್ರಶ್ನೆ ಎತ್ತಿರಲಿಲ್ಲ. ಆದರೆ ಇವತ್ತು ತನ್ನ ಮದುವೆ ಅನ್ನುವಂಥ ವಿಷಯದಲ್ಲಿ ಆ ಸಂದರ್ಭ ಬಂದಾಗ ಯಾರಾದರೂ ಬಂದು ನಿನ್ನ ತಂದೆ ಯಾರು ಅಂತ ಕೇಳಿ ನಾನು ಧೈರ್ಯವಾಗಿ ಪಟೇಲ್ರು ಅಂತ ಹೇಳ್ಬೋದು ಅಂತ ಆತ ಇಲ್ಲಿ ನಿರ್ಧಾರ ಮಾಡ್ತಾ ಅತ್ಯಂತ ದೃಢವಾದ ಹೆಜ್ಜೆಗಳನ್ನು ಮುಂದಿಡ್ತಾ ಏನು ಮಾಡ್ತಾ ಅಂದರೆ ಹೊರಟ ಅನ್ನುವಂಥದ್ದನ್ನು ಹೇಳ್ತಾನೆ. ಈ ರೀತಿ ಒಟ್ಟಾರೆ ಕಥೆಗಾರರು ಆ ಮರಿರಂಜನ ಪ್ರೀತಿಯ ಭಾವನೆಗಳನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ಆತನ ಹುಟ್ಟು, ಇಲ್ಲಿವರೆಗೂ ಆತ ಅದನ್ನು ಮುಚ್ಚಿಟ್ಕೊಂಡಂಥ ನೋವು ಈಗ ಅದು ಹೆಚ್ಚಾಗಿ ರೋಷವಾಗಿ ಪರಿವರ್ತನೆಯಾಗಿದ್ದು, ಯಾಕಂದ್ರೆ ಇಲ್ಲಿವರೆಗೂ ಒಬ್ಬ ಆಳು ಮನುಷ್ಯ, ಕೆಲಸದವನು ಅಂತ ಎಲ್ಲ ಊರಲ್ಲೆಲ್ಲ ಹೀಯಾಳಿಸ್ಕೊಂಡು ಬಂದಂಥವನು. ಆದ್ರೆ ಯಾವಾಗ ಆತ ಪಟೇಲರಿಗೆ, ಅಂದ್ರೆ ಪಟೇಲನ ಮಗ ಅಂತ ಗೊತ್ತಾಯ್ತು, ಆವಾಗ ನಾನು ಎಲ್ಲರ ಕಡೆಯಿಂದ ಗೌರವವನ್ನೇ ಪಡಿಬೇಕು ಅನ್ನುವಂಥ ಮನಸ್ಥಿತಿಯನ್ನ ಪಡ್ಕೊಳ್ಳುವಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಹೀಗಾಗಿ ಇದೊಂದು ಬಂಡಾಯದ ಹಿನ್ನೆಲೆಯಲ್ಲಿರುವಂಥ ಕಥೆ ಅಂತ ಹೇಳ್ಬೋದು. ಬಂಡಾಯ ಅನ್ನೋಕೆ ಸುಮ್ಮನೆ ಬಂಡಾಯ ಹೇಳೋದಲ್ಲ, ಆತನಿಗೆ ಅನ್ಯಾಯ ಆದಾಗ ಅಥವಾ ಆತನ ಮೇಲೆ ಶೋಷಣೆ ಆದಾಗ ಆ ರೀತಿ ಬಂಡಾಯ ಹೇಳುವಂಥದ್ದು ಸಹಜ. ಇದು ಅದೇ ರೀತಿ ಇರುವಂಥದ್ದು. ಧನ್ಯವಾದಗಳು.